Dakshina Kannada ಜಿಲ್ಲಾ ಗ್ಯಾರೇಜು ಮಾಲೀಕರ ಸಂಘ Mangalore, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ವಾರ್ಷಿಕ ಮಹಾಸಭೆ ಭಾನುವಾರ ಸಂಘದ ಸಭಾಭವನ ಕಡೆಮುಗುರುವಿನಲ್ಲಿ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ ಕಮಿಲ ಸ್ವಾಗತಿಸಿದರು.
2023-24ರ ವರದಿ ವಾಚನ. 26-11-2023 ದಕ್ಷಿಣ ಕನ್ನಡ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ವಾರ್ಷಿಕ ಮಹಾಸಭೆ ಜರುಗಿತು. ಹಾಗೂ ಸಂಘದ ಅಧ್ಯಕ್ಷರಾಗಿ ಶ್ರೀ ಕೇಶವ, ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಪುರುಷೋತ್ತಮ ಕಮಿಲ, ಕೋಶಾಧಿಕಾರಿಯಾಗಿ ಶ್ರೀ ರಾಜಗೋಪಾಲ್ ಕೆ ಮರು ಆಯ್ಕೆಯಾದರು. 10-11-2023 ಚೇರ್ಮನ್ ಶ್ರೀ ಜೆ ಪುಂಡಲಿಕ ಸುವರ್ಣ ಇವರು ತಮ್ಮ ಅಧಿಕಾರವನ್ನು ನೂತನ ಚೇರ್ಮನ್ ಆದ ಶ್ರೀಯುತ ದಿವಾಕರ್ ಎಂ ಇವರಿಗೆ ಅಧಿಕಾರವನ್ನು ಹಸ್ತಾಂತರಿಸಿದರು. 24-12-2023 ಬಂಟ್ವಾಳ ವಲಯದಲ್ಲಿ ನಡೆದ ವಾರ್ಷಿಕ ಸಭಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವಿವಿಧ ಥರದ ಕ್ರೀಡೆಗಳನ್ನು ಆಯೋಜಿಸಲಾಗಿದ್ದು, ಎಲ್ಲ ವಲಯದ ವೃತ್ತಿ ಬಾಂಧವರು ಈ ಕ್ಷಣದಲ್ಲಿ ಪಾಲ್ಗೊಂಡು ಸಂತಸವನ್ನು ಹಂಚಿಕೊಂಡರು.
ಜನಾರ್ದನ ಅತ್ತಾವರ ಪ್ರಾಸ್ತಾವನೆ ಗೈದರು.
ಆರು ಮಾರ್ಗದರ್ಶನ ಕೊರಿಯರು ನಮ್ಮಲ ಗ್ಯಾರೇಜ್ ಮಾಲಕರು ಮಾತಿರಲ್ಲ ಒಟ್ಟಾವಡು ಮೇಡಮ್ ತುಳು ಒಟ್ಟಾವಡು ನಮ್ಮಡಲ ಒಂದು ಸಂಘಟನೆ ತೋಜ್ಪೋಡು ಈ ಜಿನ್ನದ ಆಲಾ ಮನ್ಪೆರ ಸಾಧ್ಯಜ್ಜಿ ಪನ್ಪಿನ ಅರ್ನೊಂಜಿ ಬಾರಿ ಮಲ್ಲೊಂಜಿ ಹಿತವಚನದ ಪಾತರ ಎನ್ನ ತರೇಟು ಬುಕ್ಕೊಂಡು ಸೀದಾ ಅಲ್ಪರ್ದು ಗಂಗಾಧರ್ ಗ್ಯಾರೇಜ್ ಕುಡ್ಲಡೊಂಜಿ ಲೀಡಿಂಗ್ ಗ್ಯಾರೇಜ್ ಇತ್ತಿನಲ್ಪ ಗಂಗಾಧರ ನಮಗೆ ತಿಲಕರಾಜರ ಪಾತೆರ್ದು ಇಂಚೆಂಚಾವಡು ಒಂತ ಒಂದು ಮತ್ತು ಆಪುಂಡ ಪೋಪುಂಡ ಪುರ ಅವು ಇಂಚಿನ ಪೋಡು ನಮ್ಮ ಮನ್ಪುಗ ಅಲ್ಪನೆ ಸ್ವಯಂ ಘೋಷಿತವಾದ ತಿಲಕರಿನ ಅಧ್ಯಕ್ಷರು ಬಂತೆ ಯಾನು ಸೆಕ್ರೆಟರಿ ಬಂಡೆ ಬೊಕ್ಕ ಐಕೆ ಸಾಕ್ಷಿ ಪುಣ ತಿಲಕರಿನ ಪೊಪ್ಪಲ ಅರ್ನ ಕ್ಲಾರ್ಕ್ ವಾಲ್ಕೇರು ಬಂದು ಈತೆ ಬಂದಲೆ ಏತ್ತು ಖುಷಿ ಆಪುನ ಪಂಡ ಇನಿ ನಮ್ಮ ಸಂಘಟನೆ ಓಡೆ ಮುಟ್ಟೊಂಡು ಬಂದಂಡ ಅಕ್ಕಪಕ್ಕಡು ಓವೇ ಗ್ಯಾರೇಜ್ ರೂಪಾಡು ವಾ ಗ್ಯಾರೇಜ್ ದಾದಾನ ಜೋರದ ಶಬ್ದ ಅಣ್ಣ ಕೂಡಲೇ ಮಾತಾ ಗ್ಯಾರೇಜ್ ಒಟ್ಟ ದಾದಾನ ದಾದಾನ ಕೆಂಚಿನ ಪರಿಸ್ಥಿತಿ ಬರ್ತನ ಐದು ತುಂಬು ಒರೇ ಕೊರಿ ನಮಸ್ಕಾರ ಮಾತ್ರ ಬಣ್ಣ ಬೇತದಾಲೆ ಲೇನಾ ದೇನಜ್ಜಿ ಗಲಾಟಜ್ಜಿ ವೃತ್ತಿ ವೈಷಮ್ಯ ಮಾತ್ರ, ಅದು ಬಿಟ್ಟರೆ ಬೇರೆ ಯಾವುದಿಲ್ಲ.
ಕಾರ್ಯಕ್ರಮವನ್ನು ಅತಿಥಿ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಉದ್ಘಾಟನೆ ನೆರವೇರಿಸಿದ ಕಾರ್ಮಿಕ ಅಧಿಕಾರಿ ವಿಲ್ಮಾ ಮಾತನಾಡಿ, ಗ್ಯಾರೇಜು ಮಾಲಕರ ಸಂಘದ ನಿರಂತರ ಹೋರಾಟದ ಫಲವಾಗಿ ಇಂದು ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗುವ ಅನೇಕ ಸವಲತ್ತುಗಳ ಕುರಿತು ಮಾಹಿತಿ ನೀಡಿದ್ದೇವೆ ಎಂದರು.
ಈಗ ನಾವೇನೋ ಎರಡು ಲೈನು ಹಿಂಗೆ ಬರ್ದಾಕಿ ಸರ್ ಬೆನಿಫಿಟ್ ಬರುತ್ತೆ ಅಂತ ಹೇಳ್ತಿದ್ವಿ. ನಿಮ್ಮ ಸಂಘದ ಹೋರಾಟದಿಂದ, ಸ್ಪೆಷಲಿ ಗ್ಯಾರೇಜ್ ಮಾಲಕರ ಸಂಘದ ಹೋರಾಟದಿಂದ ಈ ವರ್ಷದಿಂದ ಬೆನಿಫಿಟ್ಗಳು ಬರಲಿಕ್ಕೆ ಶುರು ಆಗಿದ್ದಾವೆ. ಅದಕ್ಕೆ ಪ್ರಥಮವಾಗಿ ನಿಮಗೆಲ್ಲರಿಗೂ ಅಭಿನಂದನೆ.
ಈಗ ಏನು ಮಾಡಬೇಕಿದು ಬೆನಿಫಿಟ್ ತಗೊಳ್ಬೇಕು ಆದರೆ ಅಂತ, ಮೊದಲನೇದಾಗಿ ಎಲ್ಲರೂ ನಿಮ್ಮ ಕಾರ್ಡ್ ಮಾಡಿಸ್ಕೊಳ್ಬೇಕು. ಕಾರ್ಡಿಗೆ ನೋಂದಣಿ ಹೇಗೆ ಮಾಡಬೇಕು? ಈಗ ಗ್ಯಾರೇಜು ನಿಮಗೆ ಗೊತ್ತಿದೆ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಬೇರೆ ರಾಜ್ಯಗಳಿಂದ ಬಂದ ಕಾರ್ಮಿಕರು ಜಾಸ್ತಿ ಆಗಿಬಿಟ್ಟಿದ್ದಾರೆ. UP, Bihar, West Bengal, ಒರಿಸ್ಸಾದಿಂದ ಬಂದು ನಿಮ್ಮ ಗ್ಯಾರೇಜ್ಗಳಲ್ಲಿ ವಿವಿಧ ಉದ್ದಿಮೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸುಮಾರು ಒಂದು 50-60 ಸಾವಿರ ಜನ ಮಂಗಳೂರಲ್ಲೇ ಇದ್ದಾರೆ. ಅವರಿಗೆಲ್ಲ ಈ ಸ್ಕೀಮ್ ಇಲ್ಲ. ಅವರು ರೆಡಿ ಇದ್ದಾರೆ, ನಮಗೇನಾದರೂ ಇದ್ದರೆ ನಾವೇ ಬಂದು ಮಾಡಿಸ್ಕೊಳ್ತೇವೆ ಮೇಡಮ್ ಅಂತ. ನಮ್ಮ ಕರ್ನಾಟಕ ರಾಜ್ಯದವರಿಗೆ ಮಾತ್ರ ಇದು ಸ್ಕೀಮು, 18ರಿಂದ 60 ವರ್ಷ ಒಳಗಿನವರಿಗೆ ಮಾತ್ರ.
ತುಳು ಸಾಹಿತ್ಯ ಅಕಾಡೆಮಿಯ ಪೂರ್ವಾಧ್ಯಕ್ಷರಾದ ದಯಾನಂದ ಕತ್ತಲ್ಸಾರ್ ಮಾತನಾಡಿ, ಸಮಾಜಕ್ಕೆ ಗ್ಯಾರೇಜುಗಳ ಅವಶ್ಯಕತೆ, ಸಂಘಟನೆಯ ಕುರಿತು ವಿವರಿಸಿದರು.
ದಕ್ಷಿಣ ಕನ್ನಡ ಗ್ಯಾರೇಜ್ ಮಾಲಕರ ಸಂಘ ಖಾಲಿ ನೋಂದಾಯಿತ ಸಂಸ್ಥೆ ಆದ ವರಿದಿಜಿ ಅವೊಂಜಿ ಬ್ಯಾಂಕಿಂಗ್ ಕ್ಷೇತ್ರಗಳ ಪಜ್ಜದೀತಂಡು, ಬ್ಯಾಂಕಿಂಗ್ ಕ್ಷೇತ್ರಗಳ ಪಜ್ಜದೀತಂಡು. ಆರು ಬಂಡೇರು ಟೀಚರ್ಸ್ ಕೋಆಪರೇಟಿವ್ ಸೊಸೈಟಿ ಖಂಡಿತ ಏತು ಉಪಕಾರ ಆಪುಂಡು. ಎಂಕಲ್ನಲ ಪೋಸ್ಟಲ್ ಅಂಡ್ BSNL society ಎಂಕುಲೇನೆ ಒಂಜಿ ಇಲ್ಲು ಕಟ್ಟೆರ ಆತಂಡ ಒಂಜಿ ರಡ್ಡು ಜಾಗದ ಇದ್ದಡ ಕಾರಣ ಎಂಕಲ್ ಒಂಜಿ ಒಗ್ಗಟ್ಟೆಡು ಒಟ್ಟು ಮಲ್ತಿನ ಕಾಸು ನಿಕುಲ್ಲ ಅಂಚೇನೆ ಓಲೋಲು ತೊಡಗಿಸವನೆಟ್ಟು ಉಂದೇನ ಬುಳಿಪಲೆ ಉಂದೇನ ಬುಳಿಪವನ ಮುಖೇನ ನಿಕಲ ಜೋಕ್ಲೇನು ಬಲಿಷ್ಠ ಮಲ್ಪಲೆ. ಆಂಡ ಒಂಜಿ ಸಂಗತಿ ಪನ್ಪೆ, ಬೆನುಲೆ ಬೆನುಲೆ ಬೆಂದದ ತಿನುಲೆ ಆಂಡ ಒಂಜಾತದೆ ಪೊರ್ತು ನಿಕಲ ಜೋಕುಲ್ನೊಟ್ಟಿಗೆ ಸಮಯ ಕೊರ್ಲೆ, ನಿಕಲ ಜೋಕುಲ್ನೊಟ್ಟಿಗೆ ಸಮಯ ಕೊರ್ಲೆ, ನಿಕಲ್ನ ಬೊಡೆದಿ ಜೋಕುಲ್ನೊಟ್ಟಿಗೆ ಸಮಯ ಕೊರ್ಲೆ. ಬೆಂದಿನ ಕಾಸೆ ನಮ್ಮ ಮಾತಲ ತಿನ್ನರೆ ಆಪುಜಿ, ನಮಕ್ ಮಾತಲ ತಿನ್ರೆ ಆಪುಜಿ, ಬದುಕರೆ ಏತು ಬೋಡು ಆತೆ ಸಂಸಾರದಟ್ಟೆ ಖುಷಿ ಟುಪ್ಪುಲೆ ತೆಲಿಪುಲೆ ನಲಿಪುಲೆ ಬದುಕದ ಇತ್ತಿನಂತಿ ದಿನ ಖುಷಿ ಟುಪ್ಪುಲೆ. ಆ ಖುಷಿ ಉಂಡತ್ತೆ ಅವು ಶಾಶ್ವತ ಅದು ವರಿಯುಂಡು. ಇನಿ ಕೋಡೆ ಜೋಕುಲೆಗೆ ಕಲ್ಪುಲೆ ಓದುಲೆ ಓದುಲೆ ಓದು ಓದುದು ಯಾವುಜಿ ಎನ್ಪ ಯಾವುಜಿ ಸ್ವಲ್ಪ ದೆಪ್ಪುಲ ಸ್ವಲ್ಪ ಯಾವುಜಿ ನಲ್ಲ ಇತ್ತುದನ್ನ ನೂತ್ತೇರುವ ನೂತ್ತಾಚ್ ಬಲ ದೆತ್ತೊಂದು ತೆತ್ತೊಂದು ಪಣಪನಿ ಬೊಕ್ಕ ಓಡೆ ಆ ಜೋಕುಲ್ನ ಮೋನೆಡ ತೆಲಿಕೆ ಬರ್ಪನಿ.
ಹಿರಿಯ ಸಾಧಕ ಬಾಲಕೃಷ್ಣ ಭಟ್ ಕೊಡಂಕೇರಿ ಸುಳ್ಯ ಮತ್ತು ಜಯರಾಮ ಮುಡಿಪು ಅವರುಗಳನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ, ಪಿಯುಸಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು.
ಉದ್ಯಮಿಗಳಾದ ಪ್ರಸನ್ನ ಕೆ ನಾಯ್ಕ್, ಮಹೇಶ್ ನಾಯ್ಕ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು.
ದಯಾನಂದ ಗತ್ತಾರ್ ಸರ್ ಮಾತ ವಿಷಯ ಸಂಘಟನೆ, ಜೀವನ ಧರ್ಮ, ವೃತ್ತಿ ಧರ್ಮ ನೆತ್ತ ಬಗ್ಗೆ ಪೂರ ಪಾತೇರಿಯರು. ಇತನೆ ಪೂರ್ತಾಂಡ್ ಮಸ್ತ್ ಆರು ಒಂಜಿ ಪಾತೆರೆ ಬಂಡೇರು. ಮೆಕ್ಯಾನಿಕ್ ಪನ್ಪುಲು ಡಾಕ್ಟರ್ ಲಕ್ಕ ಅಂದ ಎಂಕುಲು ಸರ್ವೋ ಆಯಿಲ್ ದಕ್ಕುಲು ಅವೇನೇ ಬನ್ಪಿನಿ ಐತೊಟ್ಟುಗು ಎಂಕಲ್ನ ಆಯಿಲ್ ಬನ್ಪಿನ ನೆತ್ತೇರ್ಲಕ. ಸೊ ಆ ಇಂಜಿನ್ ಎಡ್ಡೆ ಆರೆ ಸರ್ವೋ ಆಯಿಲೇ ನಿಕ್ಕಲು ಉಪಯೋಗ ಮಲ್ಪಲೆ, ಅವೇನೇ ಎಡ್ಡೆ ಆಯಿಲ್ ಎಂಕ್ಲೆ ಸಪೋರ್ಟ್ ಮಲ್ತೊಂದುಲ್ಲರು, ನನ್ನ ಹೆಚ್ಚು ಸಪೋರ್ಟ್ ಮಲ್ಪಲೆ.
ಇವತ್ತಿನ ವೆಹಿಕಲ್ಸ್ ನಿಮ್ಗೆ ಗೊತ್ತಿರ್ಬೋದು, ತುಂಬ ಎಕ್ಸ್ಪೆನ್ಸಿವ್ ಇದೆ. ಟ್ರಕ್ಸ್ ಇರ್ಬೋದು, ಒಂದು ದಿವಸ ನಿಂತರೆ 5,000, 10,000 ಕಾಸ್ಟ್ ಲಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಸಂಡೇ ಎವ್ರಿ ಡೇ 24/7 ಮಾಡಬೇಕು. ಮತ್ತು ಎರಡು ಶಿಫ್ಟಲ್ಲಿ ಮಾರ್ನಿಂಗ್ 6 ಟು ನೈಟ್ 10 ತನಕ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಮತ್ತು ಗ್ಯಾರೇಜ್ ಮಾಲೀಕರು, ಇವಾಗ ಇರೋದೆಲ್ಲ ಲೇಟೆಸ್ಟ್ ಟೆಕ್ನಾಲಜಿ. ನಿಮ್ಮ ಸಂಘದ ವತಿಯಿಂದ ಯಾವುದಾದ್ರೂ ಈ ಟ್ರೈನಿಂಗ್ ಸೆಷನನ್ನು ನೀವು ಆಯೋಜನೆ ಮಾಡಿದರೆ ನಾವು ಬಾಷ್ ಮತ್ತು ಡೆನ್ಸೋದಿಂದ ಪರಿಣಿತ ಟ್ರೈನಿಂಗ್ ಕೊಡುವವರನ್ನು ಕರ್ಕೊಂಡು ಬರ್ತೇವೆ.
ಎಲ್ಲ ಕಾರ್ಮಿಕರಿಗೆ ಅಂಚೆ ಇಲಾಖೆಯ ವತಿಯಿಂದ ವಿಮಾ ಸೌಲಭ್ಯವನ್ನು ಮಾಡಲಾಗಿದೆ. ಅಧ್ಯಕ್ಷರಾದ ಕೇಶವ, ಚೇರ್ಮನ್ ದಿವಾಕರ್, ನಿರ್ದೇಶಕರುಗಳಾದ ರುಕ್ಮಯ್ಯ ಗೌಡ, ಪುಂಡಲೀಕ ಸುವರ್ಣ, ಉಪಾಧ್ಯಕ್ಷರಾದ ಪ್ರಭಾಕರ ಉಡುಪಿ, ಕೋಶಾಧಿಕಾರಿ ರಾಜ್ಗೋಪಾಲ್ ಉಪಸ್ಥಿತರಿದ್ದರು. ಪ್ರವೀಣ್ ಮೂಡುಶೆಡ್ಡೆ ನಿರೂಪಿಸಿದರು. ದಿನಕರ್ ಕುಲಾಲ್ ವಂದಿಸಿ ಸುಧಾಕರ್ ರಾವ್ ಸಹಕರಿಸಿದರು.